ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಒಂದು ಸುಂದರವಾದಂಥ ಜಾಗಕ್ಕೆ ಕರ್ಕೊಂಡೋಗ್ತಾ ಇದ್ದೀನಿ. ಸೊ ನಿಮ್ಗೆ ಅನಿಸ್ತಾ ಇದೆ ಈ ಒಂದು ಜಾಗ ಎಲ್ಲಪ್ಪ ಇದೆ ಅಂತ. ಸದ್ಯಕ್ಕೆ ನಾನು ನಿಮ್ಮನ್ನ Basavanabetta ದ ಮೇಲೆ ಇರುವಂತಹ ಶ್ರೀ Hebbetta ದ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತಾ ಇದ್ದೀನಿ. ಸೊ ಈ ಒಂದು ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸೊ ಈ ಒಂದು ದೇವಸ್ಥಾನದ ಬಗ್ಗೆ ನಾನು ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ, ನಮ್ ಜರ್ನಿನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ದೇವಸ್ಥಾನ ಲೊಕೇಟ್ ಆಗಿರೋದು mandya ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿರೋ ಹಲಗೂರು ಹೋಬಳಿ ಹತ್ರ Basavanahalli ಯಲ್ಲಿದೆ. ಮಳವಳ್ಳಿಯಿಂದ ನಿಮ್ಗೆ ಮೂವತ್ತರಿಂದ ಮೂವತ್ತೊಂದು ಕಿಲೋಮೀಟರ್ ದೂರ ಆಗ್ಬೋದು. ಬೆಂಗಳೂರಿಂದ ಬರೋದಾದ್ರೆ ನಿಮ್ಗೆ ನೂರ ಹದಿನೇಳು ಕಿಲೋಮೀಟರ್ ದೂರ ಆಗುತ್ತೆ. ಹಲಗೂರಿಂದ ನಿಮ್ಗೆ ಇಪ್ಪತ್ಮೂರು ಕಿಲೋಮೀಟರ್ ದೂರ ಆಗುತ್ತೆ. ಸ್ನೇಹಿತರೆ, ಈ ಒಂದು ಮಾರ್ಗದಲ್ಲಿ ವಾಹನಗಳ ಸಂಚಾರ ಕೂಡ ತುಂಬಾ ವಿರಳವಾಗಿರುತ್ತೆ. ಅಂದ್ರೆ ಈ ಸಾರ್ವಜನಿಕ ಸಾರಿಗೆ ಅಂತ ಏನಿದೆ, ಸೊ ಅದು ಲಿಮಿಟೆಡ್ ಟೈಮಲ್ಲಿ ಮಾತ್ರ ಬರುತ್ತೆ. ಇವನೇನಪ್ಪ ಯಾವಾಗಲೂ ಬರೀ ರೋಡೇ ತೋರಿಸ್ತಿದ್ದಾನೆ ಅಂತ ಅನ್ಕೋಬೇಡಿ. ನಾನು ಏನಕ್ಕೆ ರೋಡ್ ತೋರಿಸ್ತಾ ಇದ್ದೀನಿ ಅಂದ್ರೆ ನೀವೇ ಹೋಗ್ತಿರೋ ಥರ ಫೀಲ್ ಆಗ್ಲಿ, ನಿಮ್ಗೂ ಗೊತ್ತಾಗ್ಲಿ ಅಂತ. ಅದಕ್ಕೋಸ್ಕರ ರೋಡ್ ತೋರಿಸ್ಕೊಂಡು ಲೊಕೇಶನ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಬೆಂಗಳೂರಲ್ಲಿ ಇರೋರ್ಗೆ ಎಷ್ಟೋ ಜನಕ್ಕೆ ಇದು ಗೊತ್ತಿರಲ್ಲ. ಈ ಒಂದು ಲೊಕೇಶನ್ಗೆ ಬನ್ನಿ, ವಿಸಿಟ್ ಮಾಡಿ. ಮತ್ತೆ ವಾಟರ್ ಬಾಟಲ್ಸು, ಪೇಪರ್ಸು, ಕವರ್ಸು ಇರೋದನ್ನೆಲ್ಲ ತಂದು ಇಲ್ಲಿ ಬಿಸಾಕ್ಬೇಡಿ. ಸೊ ಪರಿಸರ ರಕ್ಷಣೆ ಮಾಡಿ, ಹುಷಾರಾಗಿ ಗಾಡಿ ಓಡಿಸಿ. ಆನೆಗಳೇನಾದ್ರು ಸಿಕ್ಕಿದ್ರೆ ತೋರಿಸ್ತೀನಿ. ರೋಡ್ ಸೈಡಲ್ಲೆಲ್ಲ ನಿಮಗೆ ಕರೆಂಟ್ ಲೈನ್ ವೈರ್ ಕೊಟ್ಟಿರ್ತಾರೆ. ಈ ಕರೆಂಟ್ ಲೈನ್ ವೈರ್ಗಳನ್ನ ಯಾರು ಮುಟ್ಟಕ್ಕೆ ಹೋಗಬೇಡಿ, ಅದರಲ್ಲೂ ಕರೆಂಟ್ ಪಾಸ್ ಆಗ್ತಾ ಇರುತ್ತೆ. ಸೊ ಸ್ನೇಹಿತರೆ, ಈ ಮಾದೇಶ್ವರ ಬೆಟ್ಟ ಹೋದಂಗೆ ಫೀಲ್ ಆಗುತ್ತೆ ಈ ರೋಡು. ಹೇಗಿದೆ ನೋಡಿ ವ್ಯೂ. ಇಲ್ಲಿ ಹೆವಿ ಮಳೆ ಇದೆ. ಆದಷ್ಟು ಈ ಲೊಕೇಶನ್ಗೆ ಬರೋರು, ಬೆಂಗಳೂರಿಂದ ಬರೋರು ಎಸ್ಪೆಷಲಿ ಬೆಳಿಗ್ಗೆ ಒಂದು ಮೂರುವರೆಗೆ ಬೆಂಗಳೂರು ಬಿಟ್ರು Kanakapura ನೀವು ಒನ್ ಅಂಡ್ ಹಾಫ್ ಅವರಲ್ಲಿ ಬರ್ಬೋದು. ಸೊ ಈ ಲೊಕೇಶನ್ಗೆ ನೀವು ಐದೂವರೆಯಿಂದ ಆರು ಗಂಟೆ ಒಳಗಡೆ ರೀಚ್ ಆಗಬೇಕು. ಆದರೆ ಸೂರ್ಯ ಹುಟ್ಟೋ ಟೈಮಲ್ಲಿ ಕರೆಕ್ಟಾಗಿ ಒನ್ ಅವರ್ ಮುಂಚೆನೇ ಬರಬೇಕು. ಯಾಕೆ ಅಂತ ಅಂದರೆ ಫಾಗು ಚೆನ್ನಾಗಿರುತ್ತೆ ಇಲ್ಲಿ. ಬಟ್ ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ಯಾಕಂದರೆ ವಾರ ಪೂರ್ತಿ ಕೆಲಸ ಮಾಡಿ ವೀಕೆಂಡ್ ಎಂಜಾಯ್ ಮಾಡೋಣ ಅಂತ ಇರೋ ಟೈಮಲ್ಲಿ ಎಂಜಾಯ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಆನೆಗಳು ಎಲ್ಲೆಲ್ಲಿ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಹುಷಾರಾಗಿ ಡ್ರೈವ್ ಮಾಡಬೇಕು. Basavanabetta ಒಂದು ಮೀಸಲು ಅರಣ್ಯ ಪ್ರದೇಶ. ಸೊ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಬಹುಮುಖ್ಯವಾಗಿ ನಾವು ಕಾಡಾನೆಗಳನ್ನ ನೋಡ್ಬೋದು, ಹಾಗೆ ಜಿಂಕೆಗಳನ್ನ ಕೂಡ ನೋಡ್ಬೋದು. ಸೊ ಇಲ್ಲಿ ಆನೆಗಳ ಸಂಚಾರ ಇದೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ನಿಮ್ಗೆ ಈ ರೋಡಲ್ಲಿ ನೋಡ್ಬೋದು, ಅಲ್ಲಲ್ಲಿ ಆನೆಗಳ ಲದ್ದಿ ನಿಮ್ಗೆ ದರ್ಶನ ಆಗುತ್ತೆ. ಸೊ ಹಾಗಾಗಿ ಖಂಡಿತ ಈ ಒಂದು ಪ್ರದೇಶದಲ್ಲಿ ಆನೆಗಳಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಇಲ್ಲಿರೋ ಊರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸ್ನೇಹಿತರೆ. ಇನ್ನು ಈ ಒಂದು ಬೆಟ್ಟವನ್ನ ತಲುಪಿದ ತಕ್ಷಣ ಮನೋಮೋಹಕವಾದ ದೃಶ್ಯ ಕಾಣಿಸುತ್ತೆ. ಅಂದ್ರೆ ಯಾವ ತರ ಅಂದ್ರೆ ಈ ಒಂದು ಮಲೆನಾಡಿಗೂ ಕೂಡ ಕಡಿಮೆ ಇಲ್ಲ ಎಂಬುವಂತೆ ಸೊ ಈ ರೀತಿಯ ದೃಶ್ಯಗಳು ಕಾಣಿಸುತ್ತೆ. ನೀವೇನಾದ್ರೂ ನಿಜವಾಗ್ಲೂ ಪ್ರಕೃತಿ ಪ್ರೇಮಿಯಾಗಿದ್ರೆ, ಪ್ರಕೃತಿಯ ಆರಾಧಕರಾಗಿದ್ರೆ ಖಂಡಿತ ಈ ಒಂದು ಜಾಗವನ್ನ ನೀವು ಇಷ್ಟಪಡ್ತೀರಾ. ಅದೇ ರೀತಿ ಈ ಒಂದು ಜಾಗದಲ್ಲಿ ಒಂದು ಪುಣ್ಯಕ್ಷೇತ್ರ ಇದೆ. ಸ್ನೇಹಿತರೆ, ಇದೆಲ್ಲ ಫಾರೆಸ್ಟ್ ಏರಿಯಾ ನೋಡಿ, ಚಿಕ್ಕಮಗಳೂರಿಗಿಂತನೂ ಚೆನ್ನಾಗಿದೆ ಈ ಲೊಕೇಶನು. ಸ್ನೇಹಿತರೆ, ಮಾನ್ಸೂನ್ ರೈಡ್ ಶುರು ಮಾಡುವಂತವ್ರು ಈ ಲೊಕೇಶನ್ಗೆ ಬನ್ನಿ, ತುಂಬಾ ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಬರೋದಾದ್ರೆ ನಾನು ಕೆಳಗಡೆ ಇಲ್ಲಿ ಲೊಕೇಶನ್ ಕೂಡ ಶೇರ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ Hebbetta Basaveshwara ಸ್ವಾಮಿಯ ಆಶೀರ್ವಾದ ಸಿಗ್ಲಿ ಅಂತ ನಾನು ಬೇಡ್ತಾ ಇದ್ದೀನಿ. ಇತ್ತೀಚೆಗೆ ಈ ದೇವಸ್ಥಾನ ತುಂಬಾನೇ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಬೆಳಿಗ್ಗೆನೆ ಇಲ್ಲಿ ಚಿಕ್ಕಮಗಳೂರು ತರ ಫೀಲ್ ಇರುತ್ತೆ ನೋಡಿ, ಎಂಜಾಯ್ ಮಾಡಿ. ಮತ್ತೆ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನನ್ನ I D ಇದೆ, ಫಾಲೋ ಮಾಡಿ. ನೋಡಿದ್ರೆ ಒಂದು ಊಟಿ ತರನೇ ಫೀಲ್ ಆಗುತ್ತೆ ಈ Basavanabetta ಟೆಂಪಲ್ಗೆ ರೀಚ್ ಆಗಿದ್ದೀವಿ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾನು ಬಂದಿರೋಂಥ ಸ್ಥಳ ಬಂದು Kanakapura ಹತ್ರ ಇರೋ ಹೆಬ್ಬೆಟ್ಟಿನ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬಾ ಮಳೆ ಬರ್ತಿರೋ ಕಾರಣ ಕರೆಕ್ಟಾಗಿ ಇದು ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಮಳೆ ಬರ್ತಿದ್ರು ಇಲ್ಲಿನ ವ್ಯೂ ಕೂಡ ಅಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಇಲ್ಲಿ ವ್ಯೂ ನೋಡಿ. ಸ್ನೇಹಿತರೆ, ಈ ದೇವಸ್ಥಾನದ ಸುತ್ತ ನೋಡಿ ಹೆಂಗಿದೆ ಅಂತ ವ್ಯೂ ಅಮೇಸಿಂಗ್ ಆಗಿದೆ ನೋಡಿ. ಮಳೆ ಬರ್ತಿದ್ರೆ ನೋಡಿ ಹೇಗಿದೆ ಅಂತ, ಮಿನಿ ಊಟಿ ತರ ಇದೆ ನೋಡಿ, ಎಂಜಾಯ್ ಮಾಡಿ.
ಸ್ನೇಹಿತರೆ, ಮೊದಲೆಲ್ಲ ಈ ದೇವಸ್ಥಾನಕ್ಕೆ ಎಲ್ಲರೂ ಕಾಲ್ದಾರಿಯಲ್ಲೇ ಹೋಗುವಂತ ಪರಿಸ್ಥಿತಿ ಇತ್ತು. ಈಗ ರೀಸೆಂಟ್ ಆಗಿ ನಿಮ್ಗೆ ರೋಡ್ ವ್ಯವಸ್ಥೆ ಕೂಡ ಆಗಿದೆ, ಗೌರ್ಮೆಂಟ್ ಬಸ್ ಕೂಡ ಇದೆ. ಸ್ನೇಹಿತರೆ, ಈ ಊರೇನಿದೆ ಇದು ಬಡವರ ಊಟಿ ಅಂತಾನು ಕೂಡ ಹೆಸರಾಗಿದೆ. ಎಷ್ಟೋ ಜನ Bikeride ಮಾಡ್ಕೊಂಡು ಇಲ್ಲಿ ಬರ್ತಾರೆ, ಇಲ್ಲಿರೋ ನೇಚರ್ನ ನೋಡಿ ಫೋಟೋ ಶೂಟ್ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಈ ದೇವಸ್ಥಾನದ ವಿಶೇಷ ಏನು ಅಂದ್ರೆ, ಈ ದೇವಸ್ಥಾನ ನಿರ್ಮಾಣ ಆಗಿರೋದು ಕೇವಲ ಒಂದು ದಿವಸದಲ್ಲಿ, ಅದು ಕೂಡ ಚೋಳರ ಕಾಲದಲ್ಲಿ ಒಂದೇ ಕಲ್ಲಿನಲ್ಲಿ ನಿಮ್ಗೆ Basava ಮತ್ತೆ ಈಶ್ವರನ್ನ ನಿರ್ಮಾಣ ಮಾಡಿರುವಂತದ್ದು. ಸ್ನೇಹಿತರೆ, ಇಲ್ಲಿ ಬರೋ ಭಕ್ತಾದಿಗಳ ಸಂಖ್ಯೆ ಕೂಡ ಈಗ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹರಕೆ ಕಟ್ಟೋ ಕ್ರಮ ಕೂಡ ಇದೆ ಇಲ್ಲಿ. ಅಕ್ಕಪಕ್ಕದ ಊರಿನವ್ರು ಕೂಡ ಯಾವ್ದಾದರೂ ಜಾತ್ರೆ, ಹಬ್ಬ, ಸಮಾರಂಭ ಮಾಡೋದಾದ್ರೆ ಈ ದೇವರ ಪರ್ಮಿಷನ್ ಕೇಳಿ ನಡೆಸುವಂಥದ್ದು ಇಲ್ಲಿನ ವಾಡಿಕೆ ಇದೆ. ಸ್ನೇಹಿತರೆ, ಹಾಗೆ ಇಲ್ಲಿರೋ ಕಣ್ಮುಂದೆನೆ ನಿಮ್ಗೆ ದೇವರ ಪ್ರಸಾದನ ಕೇಳಿ ಇಸ್ಕೋಬಹುದು. ಸ್ನೇಹಿತರೆ, ಈ ಒಂದು ದೇವಸ್ಥಾನ ನಿಮ್ಗೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಓಪನ್ ಇರುತ್ತೆ.
ಸ್ನೇಹಿತರೆ, ಇಲ್ಲಿರೋದು ಹೆಬ್ಬೆಟ್ಟಿನ ಬಸವನ ದೇವಸ್ಥಾನ. ಬನ್ನಿ ನೋಡೋಣ.
ಈ ಸುತ್ತ ನೋಡ್ಬೋದು ಸ್ನೇಹಿತರೆ ಹೇಗಿದೆ ಅಂತ ವೆದರು. ಮಳೆ ಬರ್ತಿದೆ ಲೈಟ್ ಆಗಿ. ಸುತ್ತ ನೋಡಿ ಹೇಗಿದೆ ಅಂತ, ಒಂದು ಮಿನಿ ಊಟಿ ತರ ಇದೆ ನೋಡೋದಿಕ್ಕೆ. ಒಂದು ಸಂಡೇ ಔಟಿಂಗ್ ಅಂದ್ರೆ ನಿಮ್ಗೆ ಮೈಂಡ್ ಫುಲ್ ಫ್ರೀ ಆಗಿ ಬರ್ಬೋದು. ನೋಡಿ ಹೇಗಿದೆ ಅಂತ. ಇದು ಬೆಟ್ಟದ ಮೇಲೆ ಇರೋದ್ರಿಂದ ನಿಮ್ಗೆ ಅವಾಗ ಅವಾಗ ಫಾಗು ಮತ್ತೆ ವೆದರ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಎಂಜಾಯ್ ಮಾಡಿ. ನೀವು ನೋಡ್ತಾ ಇರುವಂತ ಫೂಟೇಜ್ ಏನಿದೆ, ಶ್ರೀ Hebbetta ದ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಮುಖ್ಯ ದ್ವಾರದಲ್ಲಿ ನಂದಿ ವಿಗ್ರಹವನ್ನು ಕೂಡ ಸ್ಥಾಪನೆ ಮಾಡಿರ್ತಾರೆ. ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ ಈ ದೇವಸ್ಥಾನದಲ್ಲಿ ಪ್ರಮುಖವಾಗಿ ಶಿವನನ್ನ ಆರಾಧನೆ ಮಾಡ್ತಾರೆ. Basaveshwara ಸ್ವಾಮಿ ಇದಾರಲ್ಲ, ಅವರು ಶಿವನ ರೂಪ. ಸೊ ಹಾಗಾಗಿ ಶಿವನ ಒಂದು ಪುಣ್ಯಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಈ ದೇವಸ್ಥಾನದ ವಿಶೇಷತೆ ಮತ್ತೆ ಇದ್ರ ಬಗ್ಗೆ ಮಾಹಿತಿನ ಇಲ್ಲಿ ಸ್ವ ಗುರುಗಳಿದ್ದಾರೆ, ಇವ್ರ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ. ನಮಸ್ಕಾರ.
ಇದು ಪುರಾತನ ಕಾಲದ ದೇವಸ್ಥಾನ.
ಹಾ.
ಅಂದ್ರೆ ಪುರಾತನದ್ದು ಅಂದ್ರೆ ಚೋಳರ ಕಾಲದಲ್ಲಿ ಕಟ್ಟಿಸಿರುವಂಥದ್ದು. ಸುಮಾರು ಒಂದು ಸಾವಿರದ ಆರುನೂರು ವರ್ಷ ಇತಿಹಾಸ ಇದೆ ಇದಕ್ಕೆ.
ಹಾ.
ಮತ್ತೆ ಇದು ಹಲವಾರು ಲಕ್ಷಾಂತರ ಭಕ್ತಾದಿಗಳನ್ನ ಹೊಂದಿದೆ.
ಓಕೆ.
ಇದು ನಮ್ಮ ಈ ಸುತ್ತಮುತ್ತಲ Kanakapura, ಮಳವಳ್ಳಿ, ಚನ್ನಪಟ್ಟಣ ಈ ತರ ಲಕ್ಷಾಂತರ ಭಕ್ತಾದಿಗಳನ್ನ ಹೊಂದಿದೆ.
ಹಾ. ಹ್ಮ್.
ಮತ್ತೆ ಪ್ರತಿ ಹಳ್ಳಿಗಳಲ್ಲೂ ಯಾವುದೇ ಹಬ್ಬ ಹರಿದಿನ ಮಾಡಬೇಕು ಅಂದ್ರು, ಹೆಣ್ಣು ದೇವರ ಹಬ್ಬ ಹರಿದಿನ ಮಾಡಬೇಕು ಅಂದ್ರು ಇಲ್ಲಿ ಬಂದು ಅವರು ತೀರ್ಥ ತಕೊಂಡು ಪರ ಮಾಡಿ ನಾಲ್ಕು ಜನಕ್ಕೆ ಅಂದ ಅಂದಾಸೋಹ ಮಾಡಿ ನಂತರ ಅವರು ಹೋಗಿ ಅವ್ರ ಊರ್ಲಿ ಊರಿನಲ್ಲಿ ಹಬ್ಬ ಮಾಡ್ತಕ್ಕಂಥದ್ದು ಈ ದೇವಸ್ಥಾನದ ವಿಶೇಷತೆ. ಇಲ್ಲಿ ಯಾವುದೋ ಕೊಂಡ ಬಂಡಿ ಯಾವುದೋ ನಡೆಯಲ್ಲ, ಇಲ್ಲಿ ಎಲ್ಲ ಕೆಳಗಡೆ ದೇವಸ್ಥಾನಗಳಲ್ಲಿ ನಡೀತದೆ.
ಹಾ.
ಇದು ಇದೇ ದೇವ್ರನ್ನ ತಗೊಂಡೋಗಿ ಹರಿಹರ, ಕೆಮ್ಮಾಳೆ, ಮತ್ತೆ ಕಾಡಹಳ್ಳಿ, ದೇವಿರಹಳ್ಳಿ, ಕೆಂಪೈನದೊಡ್ಡಿ ಇಲ್ಲೆಲ್ಲ ನಮ್ಮ ದೇವರೇ ಅಲ್ಲಿ ಕೊಂಡಾಯ್ತಕ್ಕಂಥದ್ದು ಈ ದೇವರ ವಿಶೇಷತೆ.
ಹ್ಮ್. ಹ್ಮ್. ಇದು ಟೈಮಿಂಗ್ಸು ಸ್ವಾಮಿ?
ಟೈಮಿಂಗ್ಸ್ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಪ್ರತಿದಿನ ಪೂಜೆ, ಪ್ರತಿನಿತ್ಯ ಪೂಜೆ ನಡೆಯುತ್ತೆ.
ಐದು ಗಂಟೆ ಪ್ರತಿದಿನ. ಇದು ಬಸ್ಸಲ್ಲಿ ಬರ್ಬೇಕಂದ್ರೆ ಹೆಂಗೆ ಬರ್ಬೇಕಿಲ್ಲಿ?
ಬಸ್ಸಲ್ಲಿ ಬರ್ಬೇಕಂದ್ರೆ ಬೆಳಿಗ್ಗೆ ಎಂಟು ಗಂಟೆಗೆ ಅಲ್ಗೂರಲ್ಲಿ ಬಸ್ ಬರ್ತಾನೆ.
ಹಾಂ.
ಬೆಳಗ್ಗೆ ಎಂಟು ಗಂಟೆಗೆ ಬಂದ್ರೆ ಪುನಃ ಸಾಯಂಕಾಲ ಐದು ಗಂಟೆಗೆ ರಿಟರ್ನ್.
ಐದು ಗಂಟೆಗೆ ರಿಟರ್ನ್. ಒಂದೇ ಬಸ್ಸು?
ಒಂದೇ ಬಸ್.
ಒಂದೇ ಬಸ್.
ನೈಟು ಒಂದು ಎಂಟು ಗಂಟೆಗೆ ನೈಟ್ ಒಂದು ಬಸ್ ಬರುತ್ತೆ, ಹಾಲ್ಟ್ ಇರ್ಬೇಕು.
ಹಾಂ.
ಬೆಳಗ್ಗೆ ಐದುವರೆಗೆ ಹೋಗ್ತಾರೆ.
ಓಕೆ. ಸ್ನೇಹಿತರೆ, ಇಲ್ಲಿ ನಮ್ಮ ಹಿಂದೆ ಇರೋದು ವೀರಭದ್ರೇಶ್ವರ ಸ್ವಾಮಿ. ಬನ್ನಿ ದರ್ಶನ ಮಾಡೋಣ.
ಸ್ನೇಹಿತರೆ, ಈ ಒಂದು ಪ್ರದೇಶ ಏನಿದೆ ಇದು ಕಂಪ್ಲೀಟ್ ಆಗಿ ಮಲೆನಾಡು ರೀತಿನಲ್ಲೇ ಇರೋದ್ರಿಂದ ನಾವು ಈ ಒಂದು ಪ್ರದೇಶವನ್ನ ಭೂಲೋಕದ ಸ್ವರ್ಗ ಅಂತಾನೆ ಹೇಳ್ಬೋದು. ಸ್ವರ್ಗಲೋಕದಲ್ಲೇ ಕೈಲಾಸ ಕೂಡ ಇರುತ್ತೆ. ಆ ಕೈಲಾಸವೇ ಶ್ರೀ Hebbetta ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ರೀತಿ ಈ ಒಂದು ಬೆಟ್ಟಕ್ಕೆ ಬಂದಾಗ ನಾನು ಹಿಂದೆ ಹೇಳಿದಂತೆ ಆನೆಗಳಿರುತ್ತೆ. ದಯವಿಟ್ಟು ಈ ಒಂದು ಕ್ಷೇತ್ರಕ್ಕೆ ಬಂದಾಗ, ಅಂದ್ರೆ ಈ ಒಂದು Basavanabetta ಏನಿದೆ, ಈ ಒಂದು ಕ್ಷೇತ್ರಕ್ಕೆ ಬಂದಾಗ ದಯವಿಟ್ಟು ಜಾಗರೂಕರಾಗಿರಿ.
ನೋಡಿ ಸ್ನೇಹಿತರೆ, ನಮ್ಮ ಹನುಮಂತ ಓಡಾಡ್ತಾ ಇದೆ. ಸ್ನೇಹಿತರೆ, ದೇವಸ್ಥಾನದ ಹೊರಭಾಗದಲ್ಲಿ ನೋಡ್ಬೋದು, ಇಲ್ಲೊಂದು Basava ಇದೆ ದೊಡ್ಡದಾಗಿ. ಬನ್ನಿ ನೋಡೋಣ. ಬಾ ಬಗ್ರಿ, ಹೋಗೋಣ.
ನಿಧಾನ ನಿಧಾನ.
ಸ್ನೇಹಿತರೆ ಬನ್ನಿ, ಇಲ್ಲಿರೋ ಬಸವನ ನೋಡಕ್ ಹೋಗೋಣ. ನೋಡಿ ಬಸವಣ್ಣ ಎಷ್ಟು ದೊಡ್ಡದಾಗಿದ್ದಾನೆ. ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲೇ ಇದೆ ನೋಡಿ. ಹನುಮಾನ್ಜಿ ಅವರು ಕೂತ್ಕೊಂಡು ಫ್ಯಾಮಿಲಿ ಸಮೇತ ಏನೋ ಮಾಡ್ತಾರೆ ನೋಡಿ. ಸ್ನೇಹಿತರೆ, ಈ ದೇವಸ್ಥಾನದ ಹಿಂದ್ಗಡೆ ನೋಡ್ಬೋದು ಒಂದು ವಿಶಾಲವಾದ ಮೈದಾನ ಇದೆ. ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ. ಬನ್ನಿ ನೋಡೋಣ. ಸಂಡೇ ಔಟಿಂಗ್ಗೆ ಬೆಂಗಳೂರು ಹತ್ರ ಒಂದು ಪ್ಲೇಸ್ ಅಂದ್ರೆ ಇದಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ. ಹಾಯ್ ಹಾಯ್ ಮಾಡು ಎಲ್ಲಾರ್ಗು, ಎಲ್ಲಾರ್ಗು ಹಾಯ್ ಮಾಡು. ಹಾಯ್. ನೋಡಿ ಸ್ನೇಹಿತರೆ, ನನ್ನಿಂದ ಹೇಗಿದೆ.
ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೇನೆ. ನೋಡಿ ಬೌಲೆ, ಹಾಯ್ ಮಾಡು, ಹಾಯ್. ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.